ಪುಟ್ಲಿಂಗೇಗೌಡ ಅಂತ, ನುಗ್ಗಳ್ಳಿ.
ಯಾವ ಊರು ಸರ್? ಸರ್, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ರಾಮ ಮಂದಿರ ಕಟ್ತಾವ್ರೆ ಒಳ್ಳೆಯದು, ಹಿಂದೂಗಳ್ಗೆ ಎಲ್ಲ ಎಲ್ಲ ಇದಕ್ಕೂ ಧರ್ಮದವ್ರಿಗೂ ಒಳ್ಳೆಯದು ಅದು.
ಹ್ಞೂ ಹ್ಞೂ
ಅದೇನು ಒಂದೇ ಅಂತೇನಿಲ್ಲ, ಹಿಂದೂಗಳಿಗೂ ಅಷ್ಟೇ, ಯಾವುದೇ ಜಾತಿ ಭೇದ ಏನಿಲ್ಲ, ಒಳ್ಳೆಯ ಕೆಲಸ ಅದು.
ಹ್ಞೂ ಹ್ಞೂ
ಒಳ್ಳೇದು ಮಾಡೋರೆ ಒಳ್ಳೆಯದು ಅಂತ ಹೇಳ್ತೀವಿ. ಹೌದು, ಬೇಕಿತ್ತು ದೇವಸ್ಥಾನ, ಏನು ತಪ್ಪೇನಿಲ್ಲ.
ದೇವಸ್ಥಾನ ಬೇಕಿತ್ತು ನಮ್ಮ ದೇಶಕ್ಕೆ, ತಪ್ಪೇನೂ ಇಲ್ಲ.
ಹೌದು,
ಈಗ ಇದರಿಂದ ಜನಗಳ ಭಾವನೆಗಳಿಗೆ ಏನಾದ್ರು ಧಕ್ಕೆ ಆಗುತ್ತೆ ಆ ಥರ ಏನಿಲ್ಲ?
ಏನು ಆ ಥರ ಏನಿಲ್ಲ ಸರ್. ಏನು ದೇವಸ್ಥಾನ ಈಗ ಎಲ್ಕ ದೇವಸ್ಥಾನ ಬೇಕಿತ್ತು, ದೇವಸ್ಥಾನ ಮಾಡೋರೆ ಒಳ್ಳೆ ಕಾರ್ಯಕ್ರಮ ಅದು ಮಾಡೋರೆ ಸರಿ. ಬಾಕಿ ವಿಚಾರಕ್ಕೆ ಹೋದರೆ ಎಲ್ಲ ಆ ಥರ ಏನು ಹಂಗಾಗಲ್ಲ, ಅದು ಬೆರ್ಸೋದು ಬೇಡ, ಅದು ನಮ್ಮ ಅಭಿಪ್ರಾಯ ಆ ಥರ.
ಇದಕ್ಕೆ ರಾಜಕೀಯ ಬೆರೆಸೋದು ಬೇಡ ಅಂತ. ಕೇಂದ್ರದಲ್ಲಿ ನರೇಂದ್ರ ಮೋದಿಯವರು ಆಡಳಿತ ಹೇಗಿದೆ
ಕೆಲವು ಚೆನ್ನಾಗವೆ, ಕೆಲವು ಸರಿ ಇಲ್ಲ ಅಂತಲೂ ಹೇಳ್ಬೋದು, ಎಲ್ಲ ಸರಿ ಅದೇ ಅಂತ ನಾವು ಹೇಳುವಂಗಿಲ್ಲ. ಆ ಥರ ಸರ್
ಅಂದರೆ ಐದು ಬೆರಳು ಸಮ ಇರಲ್ಲ, ಕೆಲವೊಂದು ವ್ಯತ್ಯಾಸ ಆಗ್ಬೋದು.
ಇರಲ್ಲ, ಆಗ್ಬೋದು
ಆದರೂ ಈಗ 70 ವರ್ಷ ಕಾಂಗ್ರೆಸ್ ಅವರು ಆಡಳಿತ ಮಾಡಿದ್ರು, ಈಗ ಇವರು 10 ವರ್ಷ ಮಾಡಿದ್ದಾರೆ.
ಮಾಡೋದು. ಆವಾಗ 70 ವರ್ಷ ಮಾಡಿದ್ರು ಅಂದ್ರೆ ಅವಾಗೆಲ್ಲ ಜನಕ್ಕೆ ಹಿಂಗೆಲ್ಲ TV ಇರಲಿಲ್ಲ, ಮಾಧ್ಯಮಗಳು ಇರಲಿಲ್ಲ, ಬದಲಾವಣೆಗಳು ಈಗ ವರ್ಷ ವರ್ಷ ಬದಲಾವಣೆ ಆಯ್ತಾ ಇರ್ತವೆ. ಇಲ್ಲ ಇನ್ನು 5 ವರ್ಷಕ್ಕೆ ಇನ್ನೂ ಬೇಗ ಬೇರೆ ಬದಲಾವಣೆ ಆಗ್ಬೋದು. ಆ ಥರದ್ದೇನೂ ಸಮಸ್ಯೆ ಏನಿಲ್ಲ ಅದು ಸರ್.
ಅಂದರೆ ಈಗ ನೆಕ್ಸ್ಟ್ ಟರ್ಮ್ಗೆ ಮೋದಿ ಅವ್ರು ಬರ್ಬೇಕು ಅಥವಾ ಬದಲಾವಣೆ ಆಗ್ಬೇಕು?
ನಮಗೆ ಇಡೀ ನಮ್ಮ ಕರ್ನಾಟಕದಲ್ಲಿ ಒಳ್ಳೆ ಆಡಳಿತ ಬೇಕು, ಒಳ್ಳೆ ಇವ್ರದ್ದು ಗೌರ್ಮೆಂಟ್ ಬೇಕು ಅಷ್ಟೇ ನಮಗೆ. ಆ ಪಕ್ಷ ಈ ಪಕ್ಷ ಅಂತೇನಿಲ್ಲ,
ರೈತರಿಗೆ ಅನುಕೂಲ ಆಗಂತ ಸರ್ಕಾರ ಬರಬೇಕು.
ಸರ್ಕಾರ ಬೇಕು, ನಾವು ಬರಬೇಕು ಅಷ್ಟೆ.
ಹಾಂ,
ಯಾರೇ ಬಂದರೂ ರೈತರಿಗೆ ಏನು ಅಂತ ಕೇಳೋರಿಲ್ಲ ಆ ವಿಚಾರದಲ್ಲಿ.
ಹೌದು.
ನಾವು ರೈತರು ಬೆಳೆದದ್ದ ತಗೊಂಡೋಗಿ ಇಲ್ಲಿ 3 ಕಾಸು ಕೊಟ್ಬಿಟ್ಟು ಬರೋದು, 6 ಕಾಸು ಆಗೋದು, ಆ ಮಟ್ಟಕ್ಕೆ ಆಗದೆ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ದೇಶನೇ ಇಡೀ ರೈತರೇ ಬೆನ್ನೆಲುಬು ಅಂತ ಹೇಳ್ತಾರೆ. ಯಾವುದೇ ಪಕ್ಷ ಬಂದರೂ ನಿಮಗೆ ಗೊತ್ತಲ್ಲ, ಯಾರು ಏನು.
ಫೋಟೋ ಮಾತ್ರ ಹಾಕೋತಾರೆ ರೈತರದು.
ಹೌದು, ಅಷ್ಟೇ ಅಷ್ಟೇ.
ಹಾಂ,
ಸಾಲ ಮಾಡಿಸ್ಕೊತಾರ ಸರ್ ಮಾಡೋವಾಗ ನಾನು ಮಾಡಿಸ್ಕೊತಾರೆ ಸಾಲ ಮಾಡಿಸ್ಕೊತಾರೆ.
ಒಂದು ಅಧಿಕಾರಕ್ಕೆ ಪ್ರಮಾಣ ವಚನ ಸ್ವೀಕರಿಸ್ಬೇಕಾದ್ರೆ ಎಲ್ಲ ಈ ಸಾಲ ಹೊತ್ಕೊಂಡು ಪ್ರಮಾಣ ವಚನ ಮಾಡ್ತಾರೆ, ಆಮೇಲೆ ತಿರುಗು ನೋಡೋದು.
ಆಮೇಲೆ ತಿರುಗು ನೋಡಲ್ಲ. ಹಾಂ, ಮಾಮೂಲಿ ಜಮೀನ್ ಹತ್ರ ಹೋಗಿ ಕೆಲಸ ಮಾಡಬೇಕು, ಬರಬೇಕು, ಆಮೇಲೆ ಗೋಳಾಡೋದೆ, ಅದು ಬೆಲೆ ಜಾಸ್ತಿ ಆಗಿಲ್ಲ, ಇದಿಲ್ಲ, ನಾವು ಬಂದು ಖರ್ಚು ವಾಪಸ್ ಬಂದಿಲ್ಲ, ಇದ್ದಿದ್ದೆ ಜನಗಳದು.
ಹೌದು, ನಿಜ ಸರ್. ಹೌದು ಹೌದು, ನಿಜ ಸರ್. ಹೌದೌದು ಹೌದೌದು
ಹಾಂ, ಇನ್ನೇನು ಬೆಳೆ ಬಂತಪ್ಪ ಅಂತ ಮಾರಿರ್ತಾರೆ, ತಗೊಂಬಂದು ಎಲ್ಲ ಇನ್ಯಾರೋ ತಗೊಂಡು ಅದನ್ನು ತಿನ್ಕೊಂಡು ಹೋಗಿರ್ತಾರೆ.
ಹೌದು, ತಿನ್ಕೊಂಡು ಹೋಗಿರ್ತಾರೆ, ಮೂರನೇವ್ರಿಗೆ ಲಾಭ ಆಗುತ್ತೆ,
ಇವರೆಲ್ಲನೂ ಲೆಕ್ಕ ಹಾಕಿದ್ರೆ, ಮಾಡಿರೋದೆಲ್ಲ ಲೆಕ್ಕ ಹಾಕಿದ್ರೆ ಏನೂ ಸಿಕ್ಕಿರಲ್ಲ.
ಏನು ಸಿಗಿರುತ್ತೆ. ಹೌದು ಸರ್.
ಹಂಗಾಗಿ
ನೆಮ್ಮದಿ ಆಗುತ್ತೆ ಸರ್ ಭೂಮಿಲಿ.
ಹಾಂ
ಈಗ ನಮ್ದು 10 ರೂಪಾಯಿ ಎಳ್ನೀರು ತತ್ತಾರೆ, 30 ರೂಪಾಯಿ ಎಳ್ನೀರು ಕೊಡ್ತಾರೆ.
ಹಾಂ,
ನಮ್ಗೇನು ಗಿಟ್ತು?
<laughs>
ಹಂಗೆ.
ಬೆಳೆದಿರೋನ್ಗೇನು ಗಿಟ್ಟೋದು? 10 ರೂಪಾಯಿ ನಮ್ಮ ಹತ್ರ ತಗೊಂಡು ಬರೋದು 10 ರೂಪಾಯಿ.
ತಿಂಗಳಾನುಗಟ್ಲೆ ಬೆಳಿತೀವಿ.
ನಾವು ಒಂದು ತೆಂಗಿನ ಒಂದು ಎಳ್ನೀರು ಬರ್ಬೇಕಾದ್ರೆ 2 ತಿಂಗಳು ಬೇಕು. ನಮ್ದಿಗೆ 10 ರೂಪಾಯಿ ಬೆಲೆ ಕೊಡೋದು, ಇಲ್ಲಿ 40 ರೂಪಾಯಿ ಮಾರೋದು. ನಮಗೇನು ಸಿಕ್ಕೋದು? ಏನು ಸಿಗೋದಿಲ್ಲ ನಮಗೆ. ಹಾಂ, ಬೆಳೆಯೋರು ನಾವು 10ಕ್ಕೆ 26 ಕೊಡ್ಬೇಕಲ್ವಾ?
ಈಗ ಇಷ್ಟೇ ಬೇಡ ಸರ್, ಭತ್ತ ನಾವು ಬೆಳೆದಾಗ ಅಪ್ಪಾಜಿ, ಭತ್ತ ನಾವು ಬೆಳೆದಾಗ ಎಷ್ಟಿತ್ತು?
ಹಾಂ.
1900 ಇತ್ತು, 1100 ಬಂತು, 1200 ಬಂತು. ಇವತ್ತು 3000 ರೂಪಾಯಿ ಭತ್ತ, ಸಣ್ಣ ಭತ್ತ 400 ಗಂಟ್ಲು ಹೋಯ್ತಾ ಇದೆ.
3400 ರೂಪಾಯಿ ಅಂತೆ.
ನಾವು ಬೆಳೆದಿರೋ ರೈತನಿಗೆ ಏನೂ ಸಿಗ್ತಾನೇ ಇಲ್ಲ. ನಾವು ಕಷ್ಟ ಬಿದ್ದು ಬೆಳಗಾನ ಹಗಲು ನೈಟೆಲ್ಲ ನೀರು ಮಾಡಿಕೊಂಡು ನಿದ್ಗೆಟ್ಕೊಂಡು ಬೆಳಗಾನ ಹಾಯಿಸ್ತೀವಿ. ಇಲ್ಲಿ ಬಂದರೆ ಅರ್ಧ ಕಟ್ಬಿಟ್ಟು ನಾವು ಇಲ್ಲಿ ನಾವು ಅಕ್ಕಿ ತಗೋಲಿಕ್ಕೆ ಹೋದ್ರೆ ಕೆಜಿ 80 ರೂಪಾಯಿ ಹೇಳ್ತಾರೆ, 90 ರೂಪಾಯಿ ಹೇಳ್ತಾರೆ ಸರ್.
ಅಲ್ಲ, ಅದರ ಲೆಕ್ಕದಲ್ಲಿ ನಿಮಗೆ 3000 ಕೊಡೋದು ಯಾವುದು ಏನೂ ಇಲ್ಲ.
ನಮ್ಮ ಸಹ 3000 ಕೊಟ್ಟರು ಲಾಸೇ ಸರ್. ಈಗ ನಮ್ಮ ಕಬ್ಬು ಬೆಳಿತೀವಿ ಬೆಳಗಾನ, ಈಗ ಒಂದು ಉಪ್ಪಿನ ಮೂಟೆ 1500, ಮೊದಲು 1500 5000 ದುಡ್ಡು ಕೊಟ್ಟರೆ ಒಂದು ಎಕರೆಗೆಲ್ಲ ಕಬ್ಬು ಹಾಕಿ ಬೆಳಿತಿದ್ದೋ.
ಲಾಸ್ ಅದನ್ನೇ ಹೇಳೋದು. ಹಾಂ. ಹ್ಞೂ
ಈಗ ಒಂದು ದಪ್ಪಕ್ಕೆ ಹಾಕಿಕ್ಕಾಗಲ್ಲ, ಒಂದು ದಪ್ಪಕ್ಕೆ ಹಾಕಿಕ್ಕಾಗಲ್ಲ ಸರ್. ಒಂದು ಮೂಟೆ 1500 ಅಂದರೆ ಲೆಕ್ಕ ಹಾಕೊಳ್ಳಿ
ಹ್ಞೂ ಹ್ಞೂ ಹೌದು. ಮತ್ತೆ
ಸರ್. ನಾವು ನಿಜವಾಗ್ಲೂ ಸರ್ ನಾವು ಭೂಮಿಯ ಬಿಡ್ಬೇಕಲ್ಲ, ಆಡ್ಕೋತಾರಲ್ಲ ನಮ್ಮ ಜನ ಅಂತ ಬಿಡ್ಬೇಕಲ್ಲ ಅಂತ ನಾವು ಕಷ್ಟ ಸುಖ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅಷ್ಟು ಬಿಟ್ರೆ ನಮ್ಗೆ ಇನ್ನೇನು ಭೂಮಿ ತಾಯಲ್ಲಿ ಏನು ಸೇವೆ ಇಲ್ಲ ಸರ್. ಈಗ ಇದು ಮಾಡೋರ್ಗೆ, ಬಿಗ್ನೆಸ್ ಮಾಡೋರ್ಗೆ ಎಲ್ಲ ಅವರು ಬಿಟ್ರೆ ನಮ್ಗೇನಿಲ್ಲ ಸರ್. ಭೂಮಿಲಿ ಎಲ್ಲ ಖರ್ಚು ಹೆವಿ ಸಹ.
ಬರೀ ನಿಮಗೆ ಖರ್ಚೇ ಜಾಸ್ತಿ ಅಲ್ಲ.
ನಮಗೆ ತಡೆ ಈಗ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂತಾರೆ, ಏನೂ ಇಲ್ಲ ಸರ್. ನಮ್ಗೆ ಅನುದಾನ ಕೊಡ್ಬೇಕಾದ್ರು ಏನೂ ಕೊಡಲ್ಲ, ನೀವು ಸಾಲ ಮನ್ನಾ ಮಾಡ್ತೀನಿ ಅಂತಾರೆ, ಅದಿಲ್ಲ ಏನೋ ಒಂದಪ್ಪ ಮಾಡ್ಬಿಡ್ತಾರೆ, ಇದು ಬಿಟ್ಬಿಡ್ತಾರೆ. ಜನಕ್ಕೆ ಈಗ ಅಲ್ಲಿ ಯಾವ್ದಾರು ಒಂದು ಲೋನ್ಗೆ ರೈತರಿಗೆ ಇಷ್ಟು ಕೊಟ್ಟು ಅವಶ್ಯ ಮಾಡಿದ್ರೆ ಏನಾರು ಒಂದು ಬದಿಕಂದು ದಾರಿ ಮಾಡ್ಬೋದು, ಅದು ಏನೂ ಇಲ್ಲ ಸರ್. ಈಗ ಒಂದು ಜಮೀನು ತಗೊಂಡು ನಾವು ಏನಾರ ಈಗ ಒಂದು ಜಮೀನ ಯಾವ್ದಾರ ತಗೊಬಿಟ್ಟು ಒಂದು ಕುಂಟೆನ 2 ಕುಂಟೆ ಜಮೀನು ತಗೋ ಸರ್, DDನೇ ಕಟ್ಟಬೇಕು. ಇವಾಗ DD ಎಷ್ಟು ಕಟ್ಬೇಕು ಗೊತ್ತಾ ಸರ್? ನಾವು ಎಲ್ಲಿಗೆ ಹೋಗೋದಾ ಸರ್? ನಾವು ಕಟ್ಟರು ರೈತರು ಬಡವರು ಎಲ್ಲಿ ಮಾಡೋದು ಸರ್? ಬಡವರು ಒಂದು ಕುಂಟೆ ಒಂದು ಈ ಸಗಲ ಜಾಗ ತಗೋಲಿಕ್ಕಾಗಲ್ಲ ಈಗ ಸರ್.
ಹೌದು.
ಕೂಲಿ ಮಾಡ್ರು ಉಂಟು, ಇಲ್ದಾರ ಇಲ್ಲ ಸರ್. ಅಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಇವತ್ತು. ನಮಗೆಲ್ಲ ಬೇಕು ರಾಜಕಾರಣಿ ಹಿಂದೆ ಐತಲ್ಲ ಸರ್, ಆ ರಾಜಕಾರಣ ಇಲ್ಲ ಈಗ. ಈಗ ಒಂದೇ ಉದಾಹರಣೆ, ಈಗ ನಮ್ಮ ಸುಮಲತಾ ಗೆದ್ಲು, ನಮಗೆ ಅವತ್ತು ಇವತ್ತು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಲಿಲ್ಲ ಅಂದರೆ ಸರ್, ನಾವು ಇವತ್ತು ಕಬ್ಬಿನ ರೇಟು ಗಾಂಡದವ್ರಿಗೆ ನಮ್ಮಲ್ಲೇ ನಮ್ಮ ಜನಕ್ಕೆ ಗಾಂಡದವ್ರಿಗೆ ಅದ್ದೂರಿ, ನಮಗೇನು ಸಿಗ್ತಿರಲಿಲ್ಲ. ಫ್ಯಾಕ್ಟ್ರಿ ನಡೀಲಾಗಿ ಇವತ್ತು ನಾವು ಬಚಾವಾಗಿದ್ದೀವಿ ರೈತರು ಇಲ್ಲಿ ಕಬ್ಬು ಪಾಂಡವಪುರ ತಾಲೂಕಲ್ಲಿ.
ಸುಮಲತಾ ಮೇಡಮವ್ರು ಅದೊಂದು ಒಳ್ಳೆ ಕೆಲಸ ಮಾಡಿದ್ರು.
ಸುಮಲತಾ ಮೇಡಮ್ ಅದೊಂದು ಅಲ್ಲಿ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಲಿಲ್ಲ ಅಂದಿದ್ರೆ, ನಮ್ಮ ಸುಮಲತರು ಮಾಡಿಸ್ತಿಲ್ಲ ಅಂದಿದ್ರೆ ನಾ ಇವತ್ತು ನಿಜವಾಗ್ಲೂ ನಿರಂಗತಿ ಆಗ್ಬಿಡುವ ಕಬ್ಬು. ಗಾಂಡ್ದವ್ರು ಬದುಕೋಗರು, ನಮಗೇನೂ ಸಿಗ್ತಿರಲ್ಲ ಸರ್, 5 ಪೈಸೆ ಮಣ್ಣು ಸಿಗ್ತಿರಲ್ಲ. ಈಗ ನಾವು ಕಡ್ಕೊ, ನಾವು ಒಣಗೋಯ್ತಿದಾಗ ನಂದು ಕಡ್ಕೊ ನಂದು ಕಡ್ಕೊ ಅಂತ ಮ್ಯಾಲೆ ಬಿದ್ದಿದ್ದೀವಿ ನಾವೇ.
ಹಾಂ
ನಂದು ಒಣಗೋಯ್ತಂತ ಮಂಜು, ಮಂಜು ಒಣಗೋಯ್ತಂತ ನಾನು ನಾವೇ ಸಹ ಮುಂದೆ ಮುಗ್ಗೋಯ್ತೀವಿ ಸರ್.
ಹ್ಞೂ
ಗಾಂಡ್ದವ್ರು ಅವ್ರು ಮಾಡ್ತಾರೆ, ನಿಂದು 800, ನಿಂದು 900 ಮಂಜುನು ಅಂತ ಹಿಂಗೆ. ಅವಾಗ ವಿಧಿ ಇಲ್ಲ, ಒಣಗೋಯ್ತದಲ್ಲ. ಈಗ ಸಹ ಈಗ ಬೆಳೆ ಮಾಡಿದ್ದೀವಿ, ನೀರು ಬಿಡ್ತೀವಿ ಅಂತ ಏನು ಹೇಳಿಲ್ಲ, ಕರೆಕ್ಟಾಗಿ ಕೊಟ್ಬಿಟ್ಟು ಲಾಸ್ಟು ಅಂದರು. ಈಗ ಬಂದು 5-5 ಗಿಣ್ಣು 6-6 ಗಿಣ್ಣವೆ.
ಹ್ಞೂ
ಈಗ ನೀರು ಈಗ ನಾಳೆ ನೀರು ಹೊಂಟೋಗ್ಬಿಟ್ರೆ ನಮ್ಗೆ ಲಾಸ್ಟು, ಇನ್ನು ನೀರು ಕೊಡಲ್ಲ ನಮಗೆ. ಮೇ ಮಾರ್ಚಿ ಗಂಟ ನೀರು ಕೊಟ್ಟಿದ್ರೆ ಹೆಂಗೋ ಬದಿಕರುವ. ಈಗ ಒಣಗೋಯ್ತದೆ ಸಹ, ಉಪ್ಪು ಹಾಕ್ಬಿಟ್ಟು ಹಂಗೆ ನಿಂತವೆ. ಈಗ ನಾವು ಸೂರ್ಯನ ಕೈ ಮುಖ ನಿಂತವೆ, ಆ ಮಟ್ಟಿಗೆ ಆಗ್ಬಿಟ್ಟಿದೆ ಈಗ. ಲಾಸ್ಟು ನೀರು ಸಹ ನಾಳೆ ಬಿಟ್ಟು ನಾಳೆ ಇನ್ನು ನೀರು ಬಿಡಲ್ಲ ಅಂತ ಅಲ್ಲೇ ಲೋಟಿ ಸಣಿಸ್ಬಿಟ್ಟಿದ್ದಾರೆ.
ಹಾಂ ಹಾಂ ಮತ್ತು ಮಳೆನೂ ಇಲ್ಲ, ನೀರು
ಈಗ ಮಳೆನೂ ಇಲ್ಲ, ನೀರು ಇಲ್ಲ. ಈಗ ಮಾರ್ಚಿ ಗಂಟೆ ಇನ್ನು 2 ತಡೆ ಹೆಂಗೆಂಗೋ ಸಣಿಸಿದ್ರೆ ನಾವು ಕೌಲಿ ಕೆಲಸ ಮಾಡ್ತಿದ್ದು 2 ವರ್ಷದಿಂದ 3 ವರ್ಷದಿಂದ ಹೇಳ್ಕೊಬತ್ತವ್ರೆ, ಯಾವ ಕೆಲಸನೂ ಮಾಡಿಲ್ಲ, ಏನೂ ಇಲ್ಲ. ಈಗ ನಮಗೆ ಸಹ ಏನು ಮಾಡೋದು ಸರ್? ಈಗ ನೋಡಿ ಸರ್, ಕಬ್ಬೆಲ್ಲ ಒಣಗೋಯ್ತಾ ಕೂತಿದ್ದಾವೆ. ಈಗ ಇನ್ನೊಂದು 15 ದಿವಸ ಈಗ ಅದೇ ನೀರು ತೆಪ್ಪಾಕ್ಬಿಟ್ಟು ಇನ್ನು 15 ದಿವಸ ಹೋಯ್ತು ಇದೇ ಬಿಸಿಲು ಹೊಡಿತು ಅಂದರೆ ಏನೂ ಸಿಕ್ಕಲ್ಲ.
ಹಾಂ ಮುಗೀತಲ್ಲ.
ಈಗ ಹಾಕಿರೋ ಬಂಡವಾಳವೂ ಇಲ್ಲ, ಏನೂ ಇಲ್ಲ. ಅವ್ರು ರೈತ ಉದ್ಧಾರ ಆಗೋಂದ್ರೆ ಇಲ್ಲ ಆದ್ರು ಸರ್.
ಹೌದು.
ಇವರು ಸಹ ರಾಜಕಾರಣಿಲಿ ಗೆದ್ದು ನಾವು ಕಳಿಸ್ಬಿಡ್ತೀವಿ, ಇವರು ಅವ್ರವ್ರ ಭಂಗ ಮಾಡ್ಕೊಂಡು ಅವ್ರು ಮಾಡ್ಕೊತಾರೆ, ನಾನು ಅದು ಮಾಡಿದೆ ಇದು ಮಾಡಿದೆ ಅಂತ ಅವ್ರು ಹೇಳ್ಕೊತಾರೆ. ನಮ್ಗೆ ಇಲ್ಲಿ ಯಾರು ಮಾಡೋರು? ರೈತರಿಗೆ ನಮಗೆ ಸಪೋರ್ಟ್ ಇಲ್ಲ ಸರ್.
ಎಲ್ಲ ಬೇರೆಯವ್ರಿಗಿರೋಂಗೆ ಇದಕ್ಕಿರೋಂಗೆ ಅವ್ರಿಗೆಲ್ಲ ಭಾರಿ ಇರ್ಗೆ, ನಮ್ಗೆ ರೈತರಿಗೆ ಸಹ ಒಂದು ಸಪೋರ್ಟೇ ಇಲ್ಲ ನಮಗೇನು.
ರೈತರಿಗೆ ಒಂದಷ್ಟು ಏನಾದರೂ ಸಹಾಯ ಮಾಡಿದರೆ, ಸಬ್ಸಿಡಿ ಕೊಟ್ಟಿದ್ರೆ.
ಸಹ ಸಬ್ಸಿಡಿ ಅವು ಕೊಟ್ಟು ಸಹ ಕ್ಯಾಟಗರಿ ಕೊಟ್ಟಿರೋಂಗೆ ಬೇರೆಯವ್ರು ಕೊಟ್ಟಿರೋಂಗೆ ನಮ್ಗೆ ಸಬ್ಸಿಡಿ ರೈತರು ಕೊಟ್ಟರೆ ಜನ ಯಾವ್ದು ಅದೊಂದು ಕೇಳ್ಕದ, ಅದು ಏನೂ ಮಾಡಿಲ್ಲ ನಮಗೆ.
ಹ್ಞೂ ಹೌದು.
ಇಷ್ಟು ವರ್ಷದಿಂದ ಸಹ ನಮ್ಗೆ ಎಷ್ಟೋ ಒಂದು 55 ವರ್ಷ ಆಗಿರ್ಬೇಕೇನೋ, ಅಷ್ಟಿಂದ ನೋಡ್ತಾ 55 ವರ್ಷದಿಂದ ನೋಡ್ತಿದ್ವಿ, ನಮ್ಮ ರೈತರಿಗೆ ಏನೂ ಉದ್ಧಾರ ಇಲ್ಲ ಸರ್.
ಹ್ಞೂ
ಎಲ್ಲ ಬೇರೆ ಹೊರಗಡೆ ಬೇರೆ ಹಿಡಿದ್ರೆ ಅವತ್ತು ಒಂದು ಲೋನ್ ತಗೋಬೇಕು, ಏನಾದ್ರು ತಗೋಬೇಕು ಅಂದ್ಬಿಟ್ಟು ಅವ್ರು ಕರ್ಕೋದ್ರೆ ಸಬ್ಸಿಡಿಗೆ ಅವ್ರನ್ನ ದಮ್ಮೆ ಅನ್ಬೇಕು ನಾವು. ಅವ್ರು ದಮ್ಮೆ ಅನ್ನೋದಲ್ಲೇ ಅವ್ರು ಕಾಲು ಕಟ್ಬೇಕು ಸರ್.
ಹೌದು.
ಅವ್ರು ನನ್ಗೆ 5,000 ಕೊಡು ನಿನ್ಗೆ ಮಾಡಿಸ್ಕೊಡ್ತೀನಿ ಅಂತ ಅವನಂತಾನೆ, ಕಮಿಷನ್ ಕೊಟ್ಟಲೇಬೇಕಲ್ಲ ಸರ್.
ಕಮಿಷನ್ ಅವ್ರಿಗೆ ಸಬ್ಸಿಡಿ ಕೊಡ್ಬೇಕು ನಾವು, ನಿಮಗಲ್ಲ, ಅವ್ರಿಗೆ ಸಬ್ಸಿಡಿ.
ನಮಗೆ ಸಬ್ಸಿಡಿ, ಅದೇ ನಮಗೆ ಸಬ್ಸಿಡಿ ಕೊಟ್ಟರೆ ನಾವೇ ದಮ್ಮೆ ಅಂತೀವಿ, ನಮ್ಮ RTC ತೊಗೊಬಿಟ್ಟು ನಾವೇ ಮಾಡ್ಕೋಬೋದಲ್ಲ, ನಮಗೆ ಕೊಡ್ತಾಯಿಲ್ಲ ಸರ್. ಈ ಥರ ಎಷ್ಟು ಕಷ್ಟ ಆಗ್ಬಿಡ್ದೆ ಅಂದ್ರೆ ಸರ್ ಜನಕ್ಕೆ ನಿಜವಾಗ್ಲೂ ಹೇಳ್ಕರು ಪರಿಸ್ಥಿತಿ ಇಲ್ಲ ಸರ್. ಪಾಂಡವಪುರ ತಾಲೂಕಲ್ಲಿ ರೈತರು ಅಷ್ಟೊಂದು ಹಿಂಸೆ ಆಗ್ಬಿಟ್ಟಿದೆ. ನಮ್ಮಂತ್ರಿ ನಾವೇ ನಮ್ಮ MLA, ನಮ್ಮ ಕಡೆಯವ್ರು ಕನ ಮಿನಿಸ್ಟ್ರು ಅಷ್ಟೇ ಸರ್.
ಹಾಂ, ಅಷ್ಟೇ.
ಅವ್ರು ನೋಡ್ಕೊತಾರೆ ಅಷ್ಟೇ ಇದ್ದಾಗ ಅವ್ರು ನೋಡ್ಕೊ ಅವ್ರು ಹೋಗೋದೇ ಹೊರತು ನಮ್ಮ ನೋಡೋರು ಯಾರೂ ಇಲ್ಲ ಸರ್. ಓಟ್ ಹಾಕೋ ಗಂಟ ನಾಗಣ್ಣ ಮಂಜಣ್ಣ, ಓಟ್ ಮುಗಿದ ಮೇಲೆ ನಾಗಣ್ಣೂ ಇಲ್ಲ ಮಂಜಣ್ಣ ಇವ್ರಿಗಿಲ್ಲ.
ಹೆಸರು
ಸರ್, ನನ್ನ ಹೆಸರು ಮಂಜುನಾಥ್ ಅಂತೇಳಿ, ಎಣ್ಣೆಹೊಳೆ.
ಏನು ಮಾಡ್ತಾ ಇದ್ದೀರಾ ಸರ್?
ನಾನು ವ್ಯವಸಾಯ.
ವ್ಯವಸಾಯ. ಎಜುಕೇಷನ್ ಸರ್ ತಮ್ಮದು?
ನಾನು BA ಆಗಿದೆ ಸರ್. ಗ್ರಾಮ ಪಂಚಾಯಿತಿ ಮೆಂಬರು, 6 ಗ್ರಾಮ ಪಂಚಾಯಿತಿ.
ಹಾಂ, ಮೊದಲನೇ ಬಾರಿಗೆ?
ಎರಡು ಬಾರಿ, ಎರಡನೇ ಬಾರಿ ಇದು.
ಎರಡನೇ ಬಾರಿ. ಹಾಗಾದರೆ
ತಾಲೂಕು ರೈತ ಸಂಘದಲ್ಲಿ ಕಾರ್ಯ ಮಾಡ್ತೀನಿ, ಕಾರ್ಯಕರ್ತರಾಗಿ.
ಈಗ ಸುಮಲತಾ ಅವ್ರದ್ದು ಆಡಳಿತ ಹೇಗಿದೆ ಸರ್?
ಸರ್, ಅವರು ಪರವಾಗಿಲ್ಲ, ಬೇರೆಯವ್ರಿಗೆ ಹೋಲಿಸ್ಕೊಂಡ್ರೆ ಇಲ್ಲಿ ಸ್ಥಳೀಯ ಸಮಸ್ಯೆಗಳನ್ನು ಸಂಸತ್ನಲ್ಲಿ ಚರ್ಚೆ ಮಾಡಿದ್ದಾರೆ. ಕೆಲವೊಂದು ಅಕ್ರಮ ಗಣಿಗಾರಿಕೆ ಇರ್ಬೋದು. ಪುಟ್ಟಣ್ಣಯ್ಯನವರು 20 ವರ್ಷಗಳ ಹಿಂದೆಯೇ ಹೇಳಿದರು, ಗಣಿಗಾರಿಕೆಯಿಂದ KRS ಅಣೆಕಟ್ಟೆಗೆ ಅಪಾಯ ಇದೆ ಅಂತೇಳಿ ನಮ್ಮ ನಾಯಕರಾದಂಥ ಪುಟ್ಟಣ್ಣಯ್ಯನವರು ಅವತ್ತೊಂದು ದಿನವೇ ಹೇಳಿದರು ಅವರು. ಅದನ್ನು ಇವಾಗ ಇಲ್ಲಿ ಕೆಲವು ರಾಜಕಾರಣಿಗಳ ಒಂದು ಏನು ಒಂದು ಇಚ್ಛಾಶಕ್ತಿಯಿಂದ ಏನಾಗಿತ್ತು ಅಂದರೆ, ಅವರೇ ಅಲ್ಲಿ ದುರುಪಯೋಗ ಮಾಡಿಕೊಂಡು ಇಲ್ಲಿಗಲ್ಲಾಗಿ ಗಣಿಗಾರಿಕೆಯನ್ನು ನಡೆಸಿ ಕೋಟ್ಯಾಂತರ ರೂಪಾಯಿಯನ್ನು ಲೂಟಿ ಹೊಡೆದಿದ್ದಾರೆ. ಇವಾಗ ನಮ್ಮ ರೈತ ಸಂಘದ ಒಂದು ಹೋರಾಟ ಮತ್ತು ಸುಮಲತಾ ಅವರು MP ಆದಮೇಲೆ ಅದಕ್ಕೆ ಸಂಸತ್ನಲ್ಲಿ ಒಂದು ಧ್ವನಿಯನ್ನು ಎತ್ತಂಥ ಸಂದರ್ಭದಲ್ಲಿ ಇವತ್ತು 20 ಕಿಲೋಮೀಟ್ರ್ ವ್ಯಾಪ್ತಿನಲ್ಲಿ ಗಣಿಗಾರಿಕೆ ಮಾಡಬಾರ್ದು ಅಂತೇಳಿ ಮೊನ್ನೆ ಮೊನ್ನೆ ತಾನೇ ಒಂದು ಆದೇಶ ಬಂದಿದೆ. ಅದು ನಿಜಕ್ಕೂ ಸ್ವಾಗತಾರ್ಹ,
ಅಂದರೆ ಒಳ್ಳೆ ಕೆಲಸ ಮಾಡಿದ್ದಾರೆ ಹಾಗಾದ್ರೆ.
ಒಳ್ಳೆ ಕೆಲಸ ಮಾಡಿದ್ದಾರೆ ಅದೊಂದು. ಆಮೇಲೆ ಮೈಸೂಗರಿಗೆ ಈ ಹಿಂದೆನೂ ರೈತ ಸಂಘ ಅನೇಕ ಹೋರಾಟಗಳನ್ನು ಮಾಡಿದೆ. ಸರ್ಕಾರಿ ಸ್ವಾಮ್ಯದಲ್ಲೇ ಉಳಿಬೇಕು ಅಂತೇಳಿ ಈ ಹಿಂದೆನೂ ಮಾಡ್ತಿತ್ತು. ಈ PHSಗೆನೂ ಅಷ್ಟೇ, ನಾವು ನಮ್ಮ ಸಹಕಾರಿ ಇದರಲ್ಲೇ ಕಾರ್ಖಾನೆ ಮುಂದುವರಿಬೇಕು ಅಂತಕ್ಕಂಥದ್ದು ನಮ್ಮ ನಾಯಕರಾದಂಥ ಪುಟ್ಟಣ್ಣಯ್ಯನವರು ಮತ್ತು ರೈತ ಸಂಘದ ಒತ್ತಾಯ ಆಗಿತ್ತು. ಆದರೆ ಇವಾಗ ಒಂದು 2-3 ವರ್ಷದಲ್ಲಿ ಸಾಕಷ್ಟು ರೈತರು ಸಮಸ್ಯೆಯನ್ನು ಅನುಭವಿಸಿದ್ರು. ಈ ಕಾರ್ಖಾನೆ ನಡೀತಿರ್ಲಿಲ್ಲ. ಆ ಸಂದರ್ಭದಲ್ಲಿ ಅನುಭವಿಸಿದಂಥ ಕಷ್ಟ ಇದೆಯಲ್ಲ, ಹಾಗಾಗಿ ಇದನ್ನು ಖಾಸಗಿಯವರಿಗೆ 40 ವರ್ಷಕ್ಕೆ ಲೀಸ್ಗೆ ಹಾಕಿದ್ದಾರೆ. ಅದು ಲಾಂಗ್ ಟರ್ಮ್ ಆಯಿತು. ಕೇವಲ ಒಂದು 10-15 ವರ್ಷ ಲೀಸು ಕೊಡಬೇಕಾಗಿತ್ತು. ಇದನ್ನು ತಗೊಂಡೋಗಿ 40 ವರ್ಷ ಕೊಟ್ಟಿರ್ತಕ್ಕಂಥದ್ದು ಬೇಸರ ಇದೆ. ಆದರೆ ಇವಾಗ ತಕ್ಕಮಟ್ಟಿಗೆ ಅದು ನಡೀತಿರೋದ್ರಿಂದ ಈ ಸುತ್ತಮುತ್ತ ಭಾಗದಲ್ಲಿ ಒಂಚೂರು ಅನುಕೂಲ ಆಗಿದೆ ಸರ್.
ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ನಾವು ಮೆಚ್ಚಿಲ್ಲ ಸರ್. ಯಾಕೆಂದರೆ ರೈತ ವಿರೋಧಿ ಕಾಯ್ದೆಗಳು ಗೋಹತ್ಯೆ ನಿಷೇಧ ಕಾಯ್ದೆ ಆಗಿರ್ಬೋದು, ಕೃಷಿ ಭೂ ಸುಧಾರಣಾ ಕಾಯ್ದೆ ಆಗಿರ್ಬೋದು, ಇವೆಲ್ಲವನ್ನು ಜಾರಿಗೊಳಿಸ್ತಾ ಆಮೇಲೆ ರೈತರು ವರ್ಷಾನುಗಟ್ಟಲೆ ಧರಣಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಅವ್ರು ನಡ್ಕೊಂಡಂಥ ರೀತಿ ಇದೆಯಲ್ಲ, ಅದು ನಿಜಕ್ಕೂ ಖಂಡನೀಯ.
ಹ್ಮ್ ಹ್ಮ್
ರೈತ ಸಂಘ ಯಾವಾಗಲೂ ಅದನ್ನು ಖಂಡಿಸ್ತದೆ.
ಅಂದರೆ ನೆಕ್ಸ್ಟ್ ಟರ್ಮ್ಗೆ ಬದಲಾವಣೆ ಆದರೆ ಒಳ್ಳೇದು.
ಬದಲಾವಣೆ ಆದರೆ ಒಳ್ಳೆಯದು ಸರ್.
ಯಾರು ರೈಟ್ ಕ್ಯಾಂಡಿಡೇಟ್ ಯಾರು ಆದರೆ?
ಯಾರೂ ಇಲ್ಲ ಇವಾಗ ಇಂಡಿಯಾ ಮೈತ್ರಿಕೂಟದಲ್ಲಿ ಇದು ಮಾಡ್ಕೊಂಡಿದ್ದಾರೆ, ಅವರೇ ಬಂದರೆ ಒಂದು ಅನುಕೂಲ ಆಗ್ಬೋದು ಅಂತ.
ಅಲ್ಲಿ ನಿತೀಶ್ ಕುಮಾರ್ ಇದ್ದಾರೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಮೇನು.
ಇವಾಗ ಖರ್ಗೆಯವ್ರನ್ನೇ ಇಂಡಿಯಾ ಮೈತ್ರಿಕೂಟ ಅಭ್ಯರ್ಥಿ ಅಂತ ಹೇಳಿರೋದು ಭಾಳ ನಮ್ಮ ರಾಜ್ಯದವ್ರು ಆಗ್ತಾರೆ.
ಹಾಂ, ಅಂದರೆ ಎಲ್ಲರೂ ಒಪ್ಪಿಲ್ವಲ್ಲ ಸರ್ ಅದು
ಒಪ್ಪಲಿಲ್ಲ ಅಂದರೂ ಯಾರಾದರೂ ಒಳ್ಳೆ ವ್ಯಕ್ತಿ ಆದರೆ
ಯಾರು ಬಂದರು
ಒಟ್ಟಿನಲ್ಲಿ?
ಒಳ್ಳೆಯದು.
ಹಾಂ ಹಾಂ, ಅಂದರೆ ನಮಗೂ
ಒಟ್ಟಿನಲ್ಲಿ
ಎಲ್ಲ ಪಾರ್ಟಿಲೂ
ನಮ್ಮ
ನಮ್ಮ
ಯಾರು ಎಲ್ಲರೂ.
ಕರ್ನಾಟಕದಿಂದ.
ರಾಜ್ಯದವರಾದರೆ ನಮಗೂ ಒಂದು ಸಂತೋಷ ಇರ್ತದೆ, ನಮ್ಮ ರಾಜ್ಯ ಒಂಚೂರು ಅಭಿವೃದ್ಧಿ ಆಗ್ಬೋದು ಅವ್ರು ಪ್ರಧಾನಿ ಆದರೆ ಅಂತಕ್ಕಂಥ.
ಹೌದು, ಯಾಕಂದರೆ ಕೇಂದ್ರದಲ್ಲಿ ಒಂದು ಸರ್ಕಾರ ಬಂದರೆ ರಾಜ್ಯದಲ್ಲಿ ಇನ್ನೊಂದು ಸರ್ಕಾರ ಇರುತ್ತೆ ಯಾವಾಗ್ಲೂ.
ಆ ಥರ ಆದರೆ ತೊಂದರೆ ಆಯ್ತದೆ ಯಾವಾಗಲೂ.
ಹಾಂ, ಕೋಆರ್ಡಿನೇಷನ್ ಇರೋದಿಲ್ಲ ಇಬ್ಬರದು.
ಇವಾಗ ಇರೋದಿಲ್ಲ. ಇದ್ದರೂ ನೋಡಿ ಸರ್, ಹೋದ್ಸಲಿ ಇವಾಗ ಕೇಂದ್ರದಲ್ಲಿ BJP ಇತ್ತು, ಇಲ್ಲೂ BJP ಇದ್ದು ಯಾವುದೇ ಇದನ್ನು ಇಂಪ್ಲಿಮೆಂಟ್ ಮಾಡಲಿಲ್ಲ. ಕೆಲವೊಂದು ರೈತ ವಿರೋಧಿ ಕಾನೂನುಗಳನ್ನೇ ಜಾರಿಗೆ ತರಲಿಕ್ಕೆ ಹೊರಟರು ಅವರು. ಹಾಗಾಗಿ ಬದಲಾವಣೆ ಆದರೆ ಒಳ್ಳೆಯದು ಸರ್. ಇವಾಗ ಆಗಲೇ 10 ವರ್ಷ ಆಗಿದೆ ಅವರ ಆಡಳಿತ ಅವಧಿ.
ಹ್ಞೂ.
ಬೇರೆಯವ್ರು ಬಂದರೆ ಏನೋ ಒಂದು ಹೊಸತನ ಬರ್ಬೋದು.
ಈ ದೇವಸ್ಥಾನದ ಬಗ್ಗೆ ರಾಮ ಮಂದಿರ ನಿರ್ಮಾಣ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಏನಂತೀರ?
ಅದು ಒಂದು ಏನೋ ಧರ್ಮದ ಹೆಸರಲ್ಲಿ ಇದು ಮಾಡ್ತಾ ಇದ್ದಾರೆ ಸರ್. ಅವ್ರು ರಾಜಕೀಯ ಬೆಳೆಯನ್ನು ಬೇಯಿಸ್ಕೊಳ್ಳಿಕ್ಕೋಸ್ಕರ ಧರ್ಮದ ಹೆಸರಲ್ಲಿ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಜನಗಳನ್ನ ಸರ್.
ಹ್ಞೂ ಹ್ಞೂ
ಹಿಂದೂ ದೇವತೆಗಳು ಬೇಜಾನ್ ಜನ ಇದ್ದಾರೆ.
ಹ್ಞೂ
ಇನ್ನು ನಾವು ರಾಮನ್ನ ಪೂಜೆ ಮಾಡ್ತೀವಿ, ಪ್ರತಿ ವರ್ಷ ರಾಮನವಮಿ ಮಾಡ್ತೀವಿ, ಪ್ರತಿ ಹಳ್ಳಿನಲ್ಲೂ ಇದೆ.
ಹ್ಞೂ ಹ್ಞೂ
ಏನು ಅವಶ್ಯಕತೆ ಇಲ್ಲ. ಆ ಹೆಸ್ರು ಹೇಳ್ಕೊಂಡು ಅವರು ಅಧಿಕಾರಕ್ಕೆ ಬಂದಿದ್ದೆ, BJP ಬಂದಿರೋದೇ ರಾಮನ ಹೆಸರನ್ನ ಹೇಳ್ಕೊಂಡೇ ಅಧಿಕಾರಕ್ಕೆ ಬಂದಿರೋದು ಸರ್. ಅವರು ಅಭಿವೃದ್ಧಿ ಮಾಡಿ ರೈತ ಪರ.
ಹ್ಞೂ
ಇವಾಗ ನಮಗೇನು ಅವ್ರು ಸಾಲ ಮನ್ನಾ ಮಾಡಿ ಅಂತಲೂ ಹೇಳಲ್ಲ ಸರ್.
ಹ್ಞೂ.
ವೈಜ್ಞಾನಿಕ ಬೆಲೆ ಕೊಡಿ. ಅವ್ರು ಹೇಳಿದರು ಸ್ವಾಮಿನಾಥನ್ ವರದಿ ಜಾರಿ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದನ್ನು ಜಾರಿ ಮಾಡಲಿ, ನಮ್ಗೆ ಸಾಕು.
ಹೌದು.
ರೈತರಿಗೆ ಯಾವುದೇ ಸಾಲ ಮನ್ನಾ ಬೇಡ, ನಮಗೆ ಬೆಂಬಲ ಬೆಲೆ, ವಾಣಿಜ್ಯ ನಮಗೆ ಈ ಬೆಳೆಗಳಿಗೆ ನಮಗೆ ಬೆಂಬಲ ಬೆಲೆ ಕೊಟ್ಟರೆ ಸಾಕು, ಅಷ್ಟು ಸಾಕು ಸರ್.
ಬೆಸ್ಟ್ ರೈತರು ಬದುಕೊಳ್ತಾರೆ ವಾಪಸ್ಸು ತಡಪ ಇಷ್ಟು ಬರುತ್ತಾರೋ ನಾವು ಖರ್ಚು ಮಾಡೋದು ವಾಪಸ್ಸಾರು ಬರುತ್ತಾರೆ.
ರೈತರು ಇರ್ತಾರೆ, ನಂಬಿಕೆ ಇರ್ತದೆ. ಇವಾಗ ನಾವು ಕೃಷಿನ ಒಂದು ಧರ್ಮ ಅನ್ಕಂಡೇ ಮಾಡ್ತಾಯಿದ್ದೀವಿ ಸರ್. ಯಾಕಂದರೆ ಕಾಸ್ಟ್ ಆಫ್ ಕಲ್ಟಿವೇಷನ್ ಜಾಸ್ತಿ ಇದೆ, ಉತ್ಪಾದನಾ ವೆಚ್ಚನೇ ಜಾಸ್ತಿ ಇದೆ ಇವತ್ತೊಂದು ದಿನ.
ಹೌದು.
ಅದನ್ನು ಒಂದು ಧರ್ಮ ಅಂತ ತಿಳ್ಕೊಂಡು ನಮ್ಮ ರೈತರು ಪಾಳು ಬಿಡ್ಬೇಕಲ್ಲ ಭೂಮಿನ, ಯಾರೋ ನಾಲ್ಕು ಜನ ಆಡ್ಕೋತಾರೆ.
ಹ್ಞೂ, ಅಷ್ಟೇ.
ಹಾಂ, ದುಡಿಯೋದ್ರಿಂದ ಒಂದಷ್ಟು ಅನುಕೂಲ ಆಗ್ತಾ ಇದೆ ಸರ್.
ಅದು ರೈತರು ಸ್ವಂತ ದುಡಿಯೋದ್ರಿಂದ ಸ್ವಲ್ಪ ಮೇಂಟೈನ್ ಆಗುತ್ತೆ.
ಇನ್ನು ಕೆಲಸ ಮಾಡೋ ಬದಲು ನಮ್ಮ ಜಮೀನಲ್ಲೇ ಮಾಡೋಣ ಅಂತ.
ಬೇರೆಯವ್ರ ಜಮೀನಲ್ಲಿ ಹೋಗಿ ಕೆಲಸ ಮಾಡೋ ಬದಲಿಗೆ ತಮ್ಮ ಜಮೀನಲ್ಲಿ ಕೆಲಸ ಮಾಡ್ಕೊಂಡು.
ಆದರೂ ಏನು ಉಳಿತಾ ಇಲ್ಲ ಸರ್. ಇವತ್ತು ರೈತರಿಗೆ ಭಾಳಷ್ಟು ಸಂಕಷ್ಟ ಇದೆ. ಇವಾಗ ಬರ ಬಂದಿದೆ, ಇಡೀ 7 ತಾಲೂಕುಗಳು ನಮ್ಮ ಇದರಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಬರ ಪೀಡಿತ.
ಹ್ಞೂ ಹ್ಞೂ.
ಇವಾಗ ಆಲ್ರೆಡಿ ಕನ್ನಂಬಾಡಿ ಕಟ್ಟೆನಲ್ಲಿ 96 ಅಡಿ ನೀರಿದೆ.
ಹೌದು.
ಇವಾಗ ಕಾಲುವೆ ಆಧುನೀಕರಣ ಮಾಡ್ತೀನಿ ಅಂತ ಇದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ಭಾಳ ಸಂಕಷ್ಟ. ಇವಾಗ ಒಂದು ಬರ ಬಂದಿರೋ ಸರ್, ಇದು ನಾವು ಸುಧಾರಿಸ್ಕೋಬೇಕು ಅಂದರೆ ಇನ್ನೂ 5 ವರ್ಷ ಬೇಕು ಸರ್.
ಹ್ಞೂ. ಹೌದು.